ಎಲ್ರಿಗೂ ಶರಣು. ಸ್ನೇಹಿತರೆ ನೋಡಿ, ನಾವೀ ದಿನ ಮೈಸೂರಿನಲ್ಲಿ ಏನು ಶ್ರೀ ಚಾಮರಾಜೇಂದ್ರ ಮೃಗಾಲಯದ ಹತ್ರ ಬಂದಿದ್ವಿ. ಒಳಗಡೆ ಕೂಡ ಹೋಗಿ ನೋಡ್ಕೊ ಬಂದ್ವಿ. ಇಲ್ಲಿ ಒಂದಷ್ಟು ಈ ಮೈಸೂರು ಭಾಗಕ್ಕೆ ಹತ್ತಿರ ಇರುವಂಥವ್ರು, ಬೇರೆ ಕಡೆ ಇರುವಂಥವ್ರು ಒಂದು ಭಾನುವಾರ ದಿನ ನೀವು ತಮ್ಮ ಕುಟುಂಬ ಸಮೇತರಾಗಿ ಮಕ್ಕಳಿಗೆ, ಯಾಕಂದ್ರೆ ವಿವಿಧ ದೇಶಗಳಿಂದ ಸಾಕಷ್ಟು ವಿಧ ವಿಧವಾದಂತಹ ಒಂದಷ್ಟು ಪ್ರಾಣಿಗಳನ್ನ, ಪಕ್ಷಿಗಳನ್ನ, ಒಂದಷ್ಟು ಬೇರೆ ತರದ ಹಾವುಗಳನ್ನ ಈ ರೀತಿ ಒಂದಷ್ಟು ಇಲ್ಲಿ ಒಂದು ಈ ಮೃಗಾಲಯದಲ್ಲಿ ಸಾಕ್ತಾ ಇದ್ದಾರೆ. ಅಲ್ಲಿ ಹೆಚ್ಚಿನದಾಗಿ ಒಂದು ಮಾನಸಿಕವಾಗಿ ಕೂಡ ಇದು ನಾವು ನೋಡೋದ್ರಿಂದ ಮಾನಸಿಕವಾಗಿ ಕೂಡ ಒಂದಷ್ಟು ಸದೃಢತೆ ಆಗ್ಬೋದು. ಮಕ್ಕಳು ಯಾವ್ಯಾವುದೋ ಚಿಂತೆಯಿಂದ ಇರ್ತಾರೆ ಜನರು ಕೂಡ. ಇಲ್ಲಿನ ವಾತಾವರಣಕ್ಕೆ ಬಂದಾಗ ತುಂಬಾ ಈ ಒಂದು ಮೃಗಾಲಯವನ್ನ ಇಲ್ಲಿನ ನೋಡ್ಕೊಳ್ತಿರೋರು ಕೂಡ ಅಷ್ಟೇನೆ ಇದನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯಗಳು, ಮಹಿಳೆಯರು ಮಕ್ಕಳು ಇರ್ತಾರೆ. ಹಾಗಾಗಿ ತುಂಬಾ ವ್ಯವಸ್ಥಿತವಾಗಿ ಒಂದು ಈ ವಾತಾವರಣ ಕೂಡಿದೆ, ತುಂಬಾ ಚೆನ್ನಾಗಿದೆ. ನಾನು ಸುಮಾರು ಒಂದು 15 ವರ್ಷಗಳ ಹಿಂದೆ ಬಂದಿದ್ದೆ. ಆಗ ಮುಖ್ಯ ದ್ವಾರ ಕಾಣಿಸ್ಬೋದು, ಇಲ್ಲಿಂದ ಎಂಟ್ರಿ ಇತ್ತು. ಈಗ ಇದ್ರ ಮುಂಭಾಗದಲ್ಲೇನೆ ಇದೆ. ಇದರ ಮುಂಭಾಗದಲ್ಲಿ ಅಲ್ಲಿ ಗ್ರೌಂಡ್ ಅಲ್ಲಿ ಇದೆ ನೋಡಿ, ಕಾಣಿಸ್ತಿದೆ. ಆ ಗ್ರೌಂಡ್ ಅಲ್ಲಿ ಎಂಟ್ರೆನ್ಸ್ ಇದೆ. ಒಳಗಡೆ ಚೀಟಿ ತಗೊಂಡು ಒಳಗಡೆಯಿಂದ ಹೋಗ್ಬೇಕು. ಈ ರೀತಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಮತ್ತೊಮ್ಮೆ ಮೈಸೂರು ನಗರಕ್ಕೆ ಶರಣು, ಮೈಸೂರಿನ ಜನತೆಗೆ ಶರಣು. ಜೈ ಭೀಮ್, ನಮೋ ಬುದ್ಧ.